ನಮಸ್ಕಾರ, ಕನ್ನಡ ಡಿವಿ ನ್ಯೂಸ್ ವಿಜಯಪುರ್. ನಾನು ಶಂಕರ್ ತುಂಟಾಪುರ್.
ಭ್ರಷ್ಟ ಮುಖ್ಯಮಂತ್ರಿಗಳು, ಕೇಂದ್ರದ ಮಂತ್ರಿಗಳಾದಂತಹ ಕುಮಾರಸ್ವಾಮಿರವರ ಹಾಗೂ ಬಿಜೆಪಿ ಪಕ್ಷದ ರಾಜ್ಯ ಅಧ್ಯಕ್ಷರಾದಂತಹ ವಿಜಯೇಂದ್ರವರ ಪ್ರತಿಮೆಯನ್ನು ಧರಿಸಲಾಗುವುದು. ತಾವೆಲ್ಲ ಇಲ್ಲಿ ಸಹಕಾರ ನೀಡಬೇಕೆಂದು ನಾನು
ವಾಗಿ ಪ್ರಯತ್ನ ಮಾಡಿದ ಒಬ್ಬ ಜನನಾಯಕ ದೇವರಾಜ ಅರಸು ನಂತರ ಯಾರಾದರೂ ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು. ಅವರಿಗೆ ಕಪ್ಪು ಚುಕ್ಕೆ ತರ್ತಕ್ಕಂತ ಬಿಜೆಪಿಗರ ಪ್ರಯತ್ನ ಅದು ನಿನ್ನೆ ಕಾಗಿನೆಲೆ ನಮ್ಮ ಸ್ವಾಮೀಜಿಯವರು ಕೂಡ ಹೇಳಿದ್ದಾರೆ. ಅವ್ರೇನು ಕಪ್ಪು ಬಟ್ಟೆ ಚುಕ್ಕಿ ಇಡಕ್ ಹೊಂಟಿದ್ದಾರೆ, ಅದು ದೃಷ್ಟಿ ಬೊಟ್ಟು ತೆಗೆಯೋಕೆ ಮಾಡ್ತಿರ್ತಕ್ಕಂಥ ಪ್ರಯತ್ನ. ಸಿದ್ದರಾಮಯ್ಯ ಯಾವತ್ತೂ ಸಿದ್ದರಾಮಯ್ಯನವರೇ. ಅವರ ಸ್ವಾಭಿಮಾನವನ್ನ ಕೆಣಕುವಂತಹ, ಕಾಂಗ್ರೆಸ್ಸಿಗರ ಸ್ವಾಭಿಮಾನವನ್ನ ಕೆಣಕುವಂತ ನಿಮ್ಗೆಲ್ಲ ಗೊತ್ತಿದೆ. ಇಲ್ಲಿ ಬಿಜೆಪಿಗೆ ಬಿಜೆಪಿನೇ ವಿರೋಧ ಪಕ್ಷ ನಾಯಕರಿದ್ದಾರೆ ಇಲ್ಲಿ ಬಿಜಾಪುರದಲ್ಲಿ ಒಬ್ರು. ಏನಂದ್ರೆ ಈಗ ಎರಡು ಸಾವಿರದ ಐದ್ನೂರು ಕೋಟಿ ರೂಪಾಯಿ ಕೊಟ್ರೆ ಬಿಜೆಪಿಯಲ್ಲಿ ನಾವು ಮುಖ್ಯಮಂತ್ರಿ ಆಗ್ಬೋದು ಅಂತ ಹೇಳಿದ್ರೆ ಮೊದಲು ಅದನ್ನ ತನಿಖೆ ಮಾಡ್ರಿ ಪುಣ್ಯಾತ್ಮರೇ ವಿಜಯೇಂದ್ರ ಅವರೇ ಅಂತ ಹೇಳಿ ಈ ಮೂಲಕ ನಾನು ವಿಜಯೇಂದ್ರ ಅವರಿಗೆ ಆಗ್ರಹ ಮಾಡ್ತಾ, ನಮ್ಮ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂದು ಇಂದು ಮುಂದು ಒಬ್ಬ ಅತ್ಯಂತ ಪ್ರಾಮಾಣಿಕ ಸಮಾಜವಾದಿ ಮುಖ್ಯಮಂತ್ರಿ. ಅವರ ಗೌರವವನ್ನು ಎತ್ತಿಡಿತಕ್ಕಂಥದ್ದು ಪ್ರತಿ ಬರೀ ಕಾಂಗ್ರೆಸ್ ಪಕ್ಷ ಅಲ್ಲ, ಅವರನ್ನ ಪ್ರೀತಿಸುವ ಪಕ್ಷಾತೀತ ಮನಸ್ಸುಗಳು ಕೂಡ ಸಿದ್ದರಾಮಯ್ಯನವರನ್ನ ಒಪ್ಪಿಕೊಳ್ತಕ್ಕಂಥ ಒಬ್ಬ ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಮಾನ್ಯ ಮುಖ್ಯಮಂತ್ರಿಗಳ ಇಂಟಿಗ್ರಿಟಿಯನ್ನ ಪ್ರಶ್ನೆ ಮಾಡುವಂತಹ ಬಿಜೆಪಿಗರ ನೈತಿಕ ದಿವಾಳಿತನದ ವಿರುದ್ಧ ಇವತ್ತು ನಾವೇನು ಹೋರಾಟ ಮಾಡ್ತಿದ್ದೇವೆ. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಹಿಂದ ವರ್ಗದ ನಾಯಕರು ಮಾತ್ರ ಅಲ್ಲ, ಅವರು ಈ ರಾಜಕೀಯತನದ ಪರಮಾವಧಿಯನ್ನ ಮೀರಿ ಕೇಂದ್ರ ಸರ್ಕಾರ ಸರ್ವಾಧಿಕಾರತ್ವದೆಡೆಗೆ ಭಾರತದ ಪ್ರಜಾತಂತ್ರ ವ್ಯವಸ್ಥೆಯನ್ನ ಕಗ್ಗೋಲೆ ಮಾಡ್ತಾ ಇದೆ ಅನ್ನೋದನ್ನ ಖಂಡಿಸಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ನಾವೆಲ್ಲ ಕಾರ್ಯಕರ್ತರು ಈ ನಾಡಿನಲ್ಲಿರುವ ಪಕ್ಷಾತೀತ ಜಾತ್ಯತೀತವಾಗಿ, ಅವರು ಅಹಿಂದ ನಾಯಕರಲ್ಲ, ನಮ್ಮೆಲ್ಲರ ನಾಯಕರು, ಅವ್ರ ಜೊತೆ ಎಲ್ಲ ಸಮುದಾಯದ ಜನ ಇರ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿ ಈ ಸಭೆಯನ್ನು ಉದ್ದೇಶಿಸಿ ಗಡಿನಾಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಸೋಮಣ್ಣ ಬೇವಿನಮರದ ಸರ್ ಅವರು ಎರಡು ಮಾತುಗಳನ್ನು ಹೇಳಿದರು.
ನಿನ್ನೆ ಹಾವೇರಿಯಲ್ಲಿ ಇದೇ ರೀತಿ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕಾಗಿತ್ತು. ಕಾರಣಾಂತರಗಳಿಂದ ತಾಯಿ ದಾ ನಮ್ಮ ದಾನಮ್ಮ ದೇವಿಯ ಸುಕ್ಷೇತ್ರದಲ್ಲಿ ಒಂದು ಸಭೆ ಇದ್ದದ್ರಿಂದ ನಾನು ಅಲ್ಲಿ ಹೋಗಕ್ ಆಗ್ಲಿಲ್ಲ. ಪಕ್ಷ ಸಂಘಟನೆಯೊಳಗ ನಾವು ನೀವೆಲ್ಲಂತವ್ರು ಇದ್ದಂಥವ್ರು. ಅದಕ್ಕೆ ಇವತ್ತು ಅತಿ ಹೆಚ್ಚು ಸಂಖ್ಯೆಯಲ್ಲಿ ತಾವು ಕೇಂದ್ರ ಸರ್ಕಾರದ ಬಿಜೆಪಿಯ ಷಡ್ಯಂತರದ ವಿಚಾರವಾಗಿ ಇವತ್ತ ಇಡೀ ರಾಜ್ಯಾದ್ಯಂತ ನಮ್ಮ ಪ್ರಚಲಿತ ಮತ್ತು ಮುಂದಿನೂ ಪ್ರಚಲಿತ ಇರ್ತಕ್ಕಂತಹ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರ ವಿರುದ್ಧ ಈ ಎಲ್ಲ ಷಡ್ಯಂತ್ರಗಳನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಇದನ್ನ ಖಂಡಿಸಬೇಕು, ಇದನ್ನ ಜನಜಾಗೃತಿ ಆಗ್ಬೇಕು. ಒಬ್ಬ ಒಳ್ಳೆ ಮುಖ್ಯಮಂತ್ರಿಯ ಹೆಸರಿಗೆ ಮಸಿ ಬಳಿಯುವಂತ ಕೆಲಸವನ್ನ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ನವರ ಕುತಂತ್ರದಿಂದ ಈ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರದ ಅಡಿಯಲ್ಲಿ ನಡ್ತಕ್ಕಂತ ಅಂಗ ಸಂಸ್ಥೆಗಳನ್ನ ಕೈಯಲ್ಲಿ ತೆಗೆದುಕೊಂಡು ಈ ಸರ್ಕಾರ ಐದು ವರ್ಷಗಳ ಕಾಲ ಸಂಪೂರ್ಣವಾಗಿ ಜನರ ಮಧ್ಯದಲ್ಲಿದ್ದುಕೊಂಡು ಜನಪರ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರನ್ನಂತ ಹೊಟ್ಟೆ ಕಿಚ್ಚು, ಆ ಹೊಟ್ಟೆ ಕಿಚ್ಚಿನಿಂದ ಇವರು ಅನ್ಯ ಮಾರ್ಗವನ್ನ ಹಿಡಿದು ನಮ್ಮ ಸರ್ಕಾರಕ್ಕೆ ತೊಂದರೆ ಕೊಡಬೇಕು ಅನ್ನಂತ ವಿಶೇಷ ಒಂದು ಕಾರ್ಯಾಚರಣೆಯಲ್ಲಿ ಈ ಸರ್ಕಾರ ಅಂದ್ರೆ ಮೇಲಿನ ಸರ್ಕಾರ ಭಾಗವಹಿಸಿದೆ. ತಮಗೆಲ್ಲ ನೆನಪು ಮಾಡ್ತಾ ಇದ್ದೇನೆ, ನಿಮ್ಗೆಲ್ಲ ಗೊತ್ತಿರ್ಲಿ, ಕೇಂದ್ರದಲ್ಲಿರ್ತಕ್ಕಂಥ ದಿಲ್ಲಿಯಲ್ಲಿರ್ತಕ್ಕಂಥ ಅರವಿಂದ್ ಕೇಜ್ರಿವಾಲ್ ಅವರ ಸಹ ಸಹ ಇದೇ ರೀತಿ ಒಳಗಾಕುವಂತ ತಮ್ಮ ಕೈಗೊಂಬೆಗಳನ್ನಾಗಿ ಏನ್ ಇಟ್ಕೊಂಡಾರಲ್ಲ, ಇ ಡಿ ಇರ್ಬೋದು, I T ಇರ್ಬೋದು, ಇಲಾಖೆ ಇರ್ಬೋದು, ಇಂಥವ್ರನ್ನ ತೆಗೆದುಕೊಳ್ತಾ ಇದ್ದಾರೆ. ಒಂದು ಮಾತನ್ನ ನಾ ಹೇಳ್ತಾ ಇದ್ದೇನೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ತಾವೆಲ್ಲ ನೆನಪು ಮಾಡಿಕೊಡ್ರಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಂದೂನು ಭಾರತೀಯ ಜನತಾ ಪಾರ್ಟಿ ಎಂದೆಂದೆಂದೆಂದು ಜನರ ಮಧ್ಯದಲ್ಲಿದ್ದು ಜನರಿಂದ ಆಶೀರ್ವಾದವನ್ನ ತೆಗೆದುಕೊಂಡು ಅಧಿಕಾರವನ್ನ ಮಾಡಿಲ್ಲ.
ಪೊಲೀಸರು ಬಂದಾರ,
ತಮಗೆಲ್ಲರಿಗೂ ಗೊತ್ತಿರ್ಲಿ.
ಬಿಟ್ಟು ಬಂದಾರ.
ಅದಕ್ಕೆ ಸುಳ್ಳು ಹೇಳಿ ರಾಜಕಾರಣ ಮಾಡ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಯಾವಾಗ್ಲೂ ಇವತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರು ಅವರ ಎಚ್ಚರಿಕೆಯನ್ನ ನಾವು ಇವತ್ತು ಕಾಂಗ್ರೆಸ್ ಮುಖಾಂತರ ಕೊಡ್ತಾ ಇದ್ದೇವೆ.
ಹಾ, ಹೋಗುನ್ ಬಾ.
ಇದು ನಡೆದಿಲ್ಲ, ಇದು ಯಾವ ಕಾಲಕ್ಕೂ ನಡೆದಿಲ್ಲ. ಸಿದ್ದರಾಮಯ್ಯ ಗಟ್ಟಿ ಸಿದ್ದರಾಮಯ್ಯ, ಸಿದ್ದರಾಮಯ್ಯ ಗಟ್ಟಿ ಸಿದ್ದರಾಮಯ್ಯ ಅಂತ ಹತ್ತು ಬಾರಿ ಹೇಳಿದ್ರು ಸಹ ನಮಗದು ಅನ್ವಯ ಆಗ್ತತಿ ಅನ್ನಂತ ಮಾತನ್ನ ಈ ಸಂದರ್ಭದೊಳಗಾಗಿ ಅಚಾನಕ್ಕಾಗಿ ನಾನಿಲ್ಲಿ ಸಭೆಯನ್ನ ಮಾಡ್ತಾ ಇದ್ವಿ ಡಿ ಸಿ ಆಫೀಸ್ ಒಳಗೆ. ನನ್ನೆಲ್ಲ ಹಿರಿಯರು ಮತ್ತು ಕಾರ್ಯಕರ್ತರು, ಪ್ರಮುಖರು ಈ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ನಾನು ಸಹ ಭಾಗಿಯಾಗಬೇಕು ಅಂತೇಳಿ ಸಂಗಮೇಶ್ ಅಣ್ಣವರು ನಾನು ಕೂಡ ಆ ಸಭೆಯನ್ನು ಮುಗಿಸಿಕೊಂಡು ನಾವು ಇಲ್ಲಿ ಬಂದಿದ್ದೇವೆ. ಈ ಸಭೆ ಈ ಸಭೆ ಬಹಳ ಯಶಸ್ವಿಯಾಗಿದೆ ಅಂತ ಹೇಳ್ತಾ, ಈ ಸಭೆ ಏನಾದರೂ ಮುಖಾಂತರ ಅವರು ನಿರ್ಣಯವನ್ನ ಬಿಡದೆ ಹೋದ್ರೆ ಇಡೀ ದೇಶಾದ್ಯಂತ ರೊಚ್ಚಿಗೆದ್ದು ಆ ಭಾರತೀಯ ಜನತಾ ಪಾರ್ಟಿಯ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಕ್ಕಂಥ ಒಂದು ಕಾಲ ಸನ್ನಿಹಿತವಾಗಿದೆ ಅನ್ನಂತ ಮಾತನ್ನ ಈ ಸಂದರ್ಭದೊಳಗೆ ಹೇಳಿ, ನನ್ನನ್ನು ಕರೆಸಿ ವಿಜಾಪುರ ಜಿಲ್ಲೆಯ ಜಿಲ್ಲೆಯ ಅಧ್ಯಕ್ಷರನ್ನೊಳಗೊಂಡು ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು, ಮಹಿಳೆಯರು ಕೂಡಿ ಎರಡು ಮಾತು ಮಾತನಾಡಲಿಕ್ಕೆ ಮತ್ತು ನಿಮ್ಮೆಲ್ಲರೊಳಗೆ ಹಂಚಿಕೊಳ್ಳಿಕ್ಕೆ ನಿಮ್ಮ ಒಂದು ಮುಖದರ್ಶನವನ್ನ ಮಾಡಿದಂತ ನಿಮ್ಮೆಲ್ಲ ಹಿರಿಯರಿಗೆ ಗೌರವಪೂರ್ಣವಾದಂತ ಒಂದು ನಮಸ್ಕಾರಗಳನ್ನು ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ.